ಸರ್ಜಾಪುರ ಹುಡುಗ, ಗ್ಯಾರೇಜ್ ಹುಡುಗ, 13 ವರ್ಷದ ಹುಡುಗ ಕೈಯನ್ನ ಕೊಟ್ಬಿಟ್ಟಿದ್ದಾನೆ ಇದಕ್ಕೆ, ಚೈನಿ ಇದಕ್ಕೆ.
ಹಾಂ.
ಕರ್ಕೊಂಡು ಹೋಗಿದ್ದಾರೆ 3 ಗಂಟೆಗೆ ಹಾಸ್ಪಿಟ್ಲಿಗೆ. ಅವರು ಆಪರೇಷನ್ ಮಾಡ್ಬೇಕು, ಅದ್ ಮಾಡ್ಬೇಕು ಅಂತ ನೋಡಿದಾಗ ಬರೀ ಕೈ ಬೆರಳು ಅಷ್ಟೇ, 4 ಬೆರಳು.
ಹಾಂ.
ನನ್ನ ಮಕ್ಕಳು ಓವರ್ ಡೋಸ್ ಕೊಟ್ಬಿಟ್ಟು ಆಪರೇಷನ್ ಕೊಟ್ಬಿಟ್ಟು ಡೆತ್ ಆಗ್ಬಿಟ್ಟದೆ ಬಾಡಿ ಹುಡುಗ.
ಅಯ್ಯೋ! ಸ್ಪಂದನ ಹಾಸ್ಪಿಟ್ಲಲ್ಲಿ ಯಾವ ಸ್ಪಂದನ ಸರ್?
ಸೋಂಪುರ, ಸೋಂಪುರ, ಸರ್ಜಾಪುರ.
ಓ, ಸೋಂಪುರ ಸ್ಪಂದನನಾ?
ಹಾ, ಹಾಗಾಗಿ ನನ್ಗೆ ಈಗ ಬಂದೆ ಪಾಪ ಅವ್ರು ಹೇಳಿದ್ರು, ಹಾ ಹಿಂಗಾಗಿದೆ ಅಂತ.
ಓ. ಹಾಂ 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 ಹಾಂ.
ಇವರು ಈ ಸದ್ದಮ್ಮ ಕಟಿಂಗ್ ಸುನಿಲ್ ಇವರೆಲ್ಲ ಇದಾರೆ, ಮಾತಾಡ್ತಾರೆ ಅಂತಂದ್ರೆ ಇವ್ರು ಬಾಡಿನ ತಗೊಂಡ್ಬಂದ್ಬಿಟ್ಟಿದಾರೆ.
ಹಾಂ ಹಾಂ. ಓಕೆ ಓಕೆ, ಅವರೆಲ್ಲಿ ಸರ್ ಇರೋದು?
ಇಲ್ಲೇ ಸರ್ಜಾಪುರ ಸರ್, ಸರ್ಜಾಪುರ.
ಸರ್ಜಾಪುರದಲ್ಲ?
ಹಾ,
ಹ್ಞೂ ಹ್ಞೂ ಹ್ಞೂ. ಏನಕ್ಕೆ ಸಿಕ್ಕಿದ್ದು ಮಿಷಿನ್ ಅದು? Machine ಕೊಟ್ಟಿದ್ದು
machine cycle sir, cycle ಗಾಡಿಗೆ ಗಾಡಿ ಹಾ, ಟೂ ವೀಲರ್ದು.
ಸೈ ಬರೀ ಸೈಕಲ್ ಇದಕ್ಕೆನಾ? ಹಾಂ
ಮೆಕ್ಯಾನಿಕ್ ಕೆಲಸ ಮಾಡ್ತಿದ್ದ ಹುಡುಗ.
ಹಾಂ.
ಹಾ, ಕೈ ಕೊಟ್ಟಿದ್ದಕ್ಕೆ ನಾಲ್ಕು ಬೆರಳೇನೋ ಏಟಾಗಿದ್ದಕ್ಕೆ ಕರ್ಕೊಂಡೋಗಿರೋದು.
ಓ, ಏನು ಸರ್ ಇವ್ ಮಕ್ಕಳು ಇವರು ಹಾಸ್ಪಿಟಲ್ನವರು. ಹ್ಞೂ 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 ಹ್ಞೂ.
ಹಾ, ಹಾಗಾಗಿ ಬಂದೆ ಇಲ್ಲಿ ನಮ್ಮ ಗೊತ್ತಿರೋರೊಬ್ರು ಇದ್ರು ಇಲ್ಲಿ ಸರ್ಜಾಪುರ IDBI bank ಹತ್ರ.
ಹಾಂ ಹಾಂ ಹಾಂ.
ಹೇಳ್ತಾ ಇದ್ರು, ಏನ್ ಸರ್ ಹಿಂಗಾಗಿದೆ ಅಂತ. ನಂಗೆ ಬೇಜಾರಾಯ್ತು.
ಆ ಮಗುದು ಏನಾದರೂ ಫೋಟೋ ಮತ್ತು ಏನಾದ್ರು ಬೈಟ್ ಕೊಡ್ತಾರಾ? ನಾನು ಎಲ್ಲಾರನ್ನ ಕಳಿಸ್ತೀನಿ.
ಬೈಟಾ ಇರಿ ಕೋಟೆ ಸರ್, ಸ್ವಲ್ಪ ಡೀಟೇಲ್ಸ್ ಹೇಳ್ಬನ್ನಿ.
ಹ್ಞೂ
ಅಲ್ಲ ಮಾತಾಡಿ ಡೀಟೇಲ್ಸ್ ಅಲ್ಲಿ ಕೋಟೆ ನೋಡಿ ಸರ್ ಅವರ ರಿಲೇಷನ್.
ಹ್ಞೂ ಹ್ಞೂ.
Hello sir.
Sir ಏನಾಯಿತು ಸರ್? ಏನು ನಿಮ್ಮ ಹುಡುಗ ಎಷ್ಟು ವಯಸ್ಸು ಹುಡುಗನಿಗೆ?
ಸರ್, 15 ವಯಸ್ಸು ಹುಡುಗನಿಗೆ.
ಹಾಂ
ಅವನು ಚೈನ್ ನಲ್ಲಿ ಆಯಿಲ್ ಹಾಕಕ್ ಹೋಗಿ ಬೆರಳು ಕೊಟ್ಬಿಟ್ಟಿದ್ದಾನೆ ಸರ್, 4 ಬೆರಳು ರೈಟ್ ಸೈಡ್ದು.
ಹಾಂ. ಸೈಕಲ್ ಚೈಲ್ ಇದು ಸೈಕಲ್.
ಸೈಕಲ್ ಅಲ್ಲ ಸರ್, ಮೋಟರ್ ಸೈಕಲ್, ಮೋಟರ್ ಆಯಿಲ್ ಹಾಕಕ್ ಹೋಗಿದ್ದು.
ಹ್ಞೂ, ಸರಿ ಸರಿ. ಹಾಂ
ಅವ್ರ ಅಣ್ಣ ಮೆಕ್ಯಾನಿಕ್ಕು, ಇವ್ರ ತಮ್ಮನು ಇವನು ಆಯಿಲ್ ಹಾಕಿದ್ದು ಅದು ಗಾಡಿಗೆ ರನ್ನಿಂಗ್ ನಲ್ಲಿ ಹಾಕ್ತಾರ ಸರ್, ಇಲ್ಲ ಸರ್, ಫಸ್ಟ್ ಗೇರ್ ನಲ್ಲಿ ಹಾಕ್ಬಿಟ್ಟು ಅದರಲ್ಲಿ ಬೆರಳು ಕೊಟ್ಬಿಟ್ಟಿದ್ದಾನೆ.
ಹಾಂ. ಹ್ಞೂ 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 ಹ್ಞೂ. ಓಕೆ ಓಕೆ. ಬೆಳ್ಳು ಆಯಿಲ್ ಹಾಕೋ ಟೈಮಲ್ಲಿ. ಹಾಂ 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 ಹಾಂ
4 ಬೆರಳುನು ಎಲ್ಲ ಇದಾಗ್ಬಿಟ್ಟಿದೆ ಸರ್, ಕಟ್ಟಾಗಿಲ್ಲ, ಇದಾಗಿಬಿಟ್ಟಿದೆ,
ಹಾಂ. ಡ್ಯಾಮೇಜ್ ಥರ ಆಗಿದೆ. ಹ್ಞೂ ಹ್ಞೂ.
ಡ್ಯಾಮೇಜ್ ತರ ಆಗ್ಬಿಟ್ಟಿದೆ. 4 ಗಂಟೆಗೆ ಅವರು ಹೋಗಿ ಟ್ರೀಟ್ಮೆಂಟ್, ಫಸ್ಟ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದ್ರು.
ಹಾಂ
ಆಮೇಲೆ ಇದಕ್ಕೆ ಆಪರೇಷನ್ ಮಾಡ್ಬೇಕು ಅಂದ್ರೆ 8 ಗಂಟೆಗೆ ಕರ್ಕೊಂಡೋದ್ರು.
ಹಾಂ.
8 ಗಂಟೆ ಕರ್ಕೊಂಡು ಹೋಗಿದ್ದು 1 ಗಂಟೆ ಆದ್ರೇನು ಏನು ಅವ್ರು ಹೇಳ್ತಾ ಇಲ್ಲ, ಆಗ್ತಾ ಐತೆ ಆಗ್ತಾ ಐತೆ ಆಗ್ತೈತೆ ಅಂತ ಆಪರೇಷನ್.
ಹ್ಞೂ
1 ಗಂಟೆಗೆ ಅವರು ಹೇಳ್ತಾ ಇದ್ದಾರೆ, ಇದು ಹಾರ್ಟ್ ಬೀಟು ಅವ್ರಿಗೆ ಕಡಿಮೆ ಆಗ್ಬಿಟ್ಟೈತೆ, ಮಣಿಪಾಲ್ನಿಂದ ಕರ್ಸ್ಬೇಕು ಡಾಕ್ಟರ್ನ, ನೀವು ಏನು ನೀವು ಇದ್ ಮಾಡ್ಕೋಬೇಡಿ, ನಾವೇ ನಮ್ದೇ ಇರ್ಲಿ ಖರ್ಚುಗಳೆಲ್ಲ, ನೀವೇನು ಟೆನ್ಷನ್ ತಗೋಬೇಡಿ, ಪಾಪ ಇದು ಕ್ರಿಟಿಕಲ್ ಇದೇನು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಆಮೇಲೆ ಅವರೇ ಮಣಿಪಾಲ್ನಿಂದ ಆಂಬುಲೆನ್ಸ್ ನಲ್ಲಿ ಬಂದ್ರು ಇಬ್ರು ಡಾಕ್ಟರ್ಗಳು.
ಹಾಂ
ಬಂದು ನೋಡೋರ್ಗೆ ಅವರು ಮತ್ತೆ ಅಲ್ಲಿ ಮಣಿಪಾಲ್ಗೆ ಹೋಗ್ಬೇಕು ಅಂದ್ರು.
ಹಾಂ.
ಅಲ್ಲಿ ಕರ್ಕೊಂಡು ಅಲ್ಲಿ ಒಂದು ಕರ್ಕೊಂಡು ಹೋಗೋ ಅರ್ಧ ದಾರಿನಲ್ಲಿ ಡೆತ್ ಆಯ್ತು.
ಓ, ಏನಿವರು ಹಾಸ್ಪಿಟ್ಲವರು ಏನು ಸರ್ ಹಿಂಗೆ?
ಅರ್ಧ ಡೆತ್ ಆಯ್ತು. ಅರ್ಧ ಡೆತ್ ಆಗಿದ್ದು ಮತ್ತೆ ಅವರ ಹಾಸ್ಪಿಟಲ್ಗೆ ತಂದು ಹಾಕಿಬಿಟ್ಟು ಬೆಳಗ್ಗೆ 9 ಗಂಟೆಗೆ ಎತ್ಕೊಂಡು ಬಂದಿದ್ದು ಸರ್.
ಹ್ಞೂ.
ಸೊ
ಈ ತರ ಮಾಡಿದ್ದಾರೆ. ಅವರೆಲ್ಲ ಮಾತಾಡ್ತಾ ಇದ್ದಾರೆ, ಕಟಿಂಗ್ ಸಿನ್ ಸದಾಮ್ ಅವರೆಲ್ಲ ಇದ್ದಾರೆ ಮನೆ ಹತ್ರ.
ಹಾಂ.
ನಾನು ಇಲ್ಲಿ ಬ್ಯಾಂಕ್ ಹತ್ರ ಬಂದಿದ್ದೆ, ಹಂಗ ಅವರೇ ನಮ್ಮ ಫ್ರೆಂಡ್ ಅವ್ರಿಗೆ ಮಾತಾಡ್ದೆ, ಹಂಗೆ ಹೇಳಿದ್ರು.
ಹ್ಮ್ ಹ್ಮ್.
ಅದಕ್ಕೆ ಇರಿ ಬೇಕಾದ್ರೆ ಹೇಳ್ತೀನಿ.
ನೀವು ಹುಡ್ಗಾಗ ಏನಾಗ್ಬೇಕು ನೀವು?
ಏನ್ ಸರ್?
ಹುಡ್ಗಾಗ ಏನಾಗ್ಬೇಕು ನೀವು?
ನನ್ನ ಮಾಮನ್ ಸರ್.
ನೀವು ಹುಡ್ಗ ಅವ್ರ ಮಾವನಾ?
ಹೌದು ಸರ್.
ಎಷ್ಟನೇ ಕ್ಲಾಸ್ ಓದ್ತಾ ಇದೆ ಹುಡ್ಗ?
ಸರ್ ಅವನು ಅರಬಿ ಓದ್ತಾ ಇದ್ದ ಸರ್, ಸ್ಕೂಲ್ಗೆ ಹೋಗ್ತಾ ಇಲ್ಲ, 8ನೇ ಕ್ಲಾಸ್ ಹೋಗಿ ಬಿಟ್ಬಿಟ್ಟ.
ಹ್ಮ್ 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 ಹ್ಮ್. ಸರಿ ಸರಿ ಸರಿ. ಏನ್ ಸರ್ ಹುಡುಗ ಹೆಸರು ಏನ್ ಸರ್?
ಏನ್ ಸರ್?
ಹುಡುಗ ಹೆಸರೇನು?
ಹುಡುಗ ಸರ್ ಜಕ್ರಿಯಾನ್ ಸರ್.
ಜಕ್ರಿಯನ್ ಅಂತನಾ?
ಹ್ಞೂ ಸರ್.
ಹ್ಮ್, ಸರಿ ಸರ್. ಏನು ಬೈಟ್ ಏನಾದ್ರು ಕೊಡ್ತೀರಾ ಅದು?
ಅದು ಏನಂತ ಗೊತ್ತಾಗ್ತಾ ಇಲ್ಲ ಸರ್, ಅಲ್ಲಿ ಮಾತಾಡ್ತಾ ಇದ್ದಾರೆ ಆಲ್ರೆಡಿ ಅವರು.
ಹ್ಮ್.
ಕಟಿಂಗ್ ಸಿನ್ನು ಸದಾಮ್ ಅವರೆಲ್ಲ ಬಂದಿದ್ದಾರೆ ಪಂಚಾಯತಿಯಿಂದ, ಎಲ್ಲ ಮಾತಾಡ್ಕೊಂಡಿದ್ರು ಸರ್.
ಹಾಂ.
ಹೋಗೋಣ ಅಲ್ಲಿ ಮಾತಾಡೋಣ, ಇಲ್ಲ ರಿಪೋರ್ಟ್ ಅವ್ರನ್ನ ಕರ್ಸೋಣ ಅಂತ ಮಾತಾಡ್ತಾ ಇದ್ರು ಸರ್.
ಹ್ಮ್ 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 ಹ್ಮ್.
ಅದು ಹೇಳ್ತಾ ಇದ್ರು. ಅದಕ್ಕೆ ನನ್ಗೆ ಅದು ಏನನ್ನು ಮಾಹಿತಿ ಇಲ್ಲ ಸರ್.
ಸೋಂಪುರ ಹತ್ರ ಇರೋ ಸ್ಪಂದನ ಹಾಸ್ಪಿಟ್ಲಾ?
ಹಾ, ಸೋಂಪುರ ಹತ್ರ ಸ್ಪಂದನ ಹಾಸ್ಪಿಟಲ್ ಸರ್.
ಹ್ಮ್, ಮಾರುತೇಶ್ವರ ಮುಂದೆಗಡೆ.
ಹೌದು ಹೌದು ಸರ್, ಆ ಟರ್ನಿಂಗ್ ನಲ್ಲಿ ಐತೆ ನೋಡಿ ಸರ್.
ಹಾಂ, ಟರ್ನಿಂಗ್ ಅಲ್ಲಿ ಇರೋದು.
ಹಾ ಹೌದು ಸರ್.
ಐಬೋ ಆಪೋಸಿಟು ಅಲ್ವಾ?
ಹೌದು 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 ಹೌದು. ಐವಾಗ ಸ್ವಲ್ಪ ಮುಂದ್ಗಡೆ, ಅದು ಸ್ವಲ್ಪ ಆ ಕಡೆ ಆಯ್ತು, ಟರ್ನಿಂಗ್ ನಲ್ಲೇ ಕಟಿಂಗ್.
ಮುಂದ್ಗಡೆ. ಹ್ಮ್ ಹ್ಮ್ ಹ್ಮ್.
ಹಂಗ ಏನಾರ ಇದ್ರೆ ನಿಮ್ಗೆ ಫೋನ್ ಮಾಡ್ತೀನಿ ಇರಿ ಸರ್, ನಂಬರ್ ಇಸ್ಕೊಂತೀನಿ ಇವ್ರ ಹತ್ರ.
Okay okay sir.
ಹಂಗೇನಾರ ಇದ್ರೆ ನಿಮ್ಗೆ ಇನ್ಫಾರ್ಮ್ ಕೊಡ್ತೀನಿ sir.
Okay sir, okay okay.
Okay.